ಲೋ ಮಂಜ, ಇದ್ಯಾಕಲ್ಲ ಹಿಂಗ್ ಕುಂತಿದ್ಯಾ? ಯಾಕೆ ಹುಷಾರಿಲ್ವೇ? ಏನೂ ಇಲ್ಲ ಕಣ್ ಬಿಡ ಲೋಕ. ಲೋ ಯಾಕು ತಲೆಗಿಲೆ ನೈತೈತೆ? ಹಂಗೇನ ಇದ್ರು ಹೇಳಲ್ಲ. ಇವನ್ನ ಮನೆಗ್ ಬಿಟ್ಟು ಬರ್ತೀನಿ ಅಂತ ಮೇಷ್ಟಿಗೆ ಹೇಳಿ ಆ, ನಿನ್ ಮಂತಕ್ ಬಿಟ್ಟು ನಾನು ಹಂಗೆ ಸೀದಾ ಬಂಕಾಕಿ ಮಂತ ಕುಡಕಿನಿ. ಏ ಸುಮ್ಮನೆ ಇರಲ್ಲ ಲೋಕ, ತಲೆ ತಿನ್ಬೇಡ ಅತ್ತ. ನನ್ ಟೆನ್ಷನ್ ನನ್ಗಾದ್ರೆ ಇವಂದೊಂದು ಟೆನ್ಷನ್. ಏ ಯಾತದಲ್ಲ ನಿನ್ ಟೆನ್ಷನ್ ಹೇಳ, ಅದೇನು ನಾನು ಮಾಡ್ಕೊಡ್ತೀನಿ. ಹೋಮ್ವರ್ಕ್ ಮಾಡಿಲ್ವೇನ? ತತ್ರ ಇಲ್ಲ, ನಾನು ಬರ್ಕೊಡ್ತೀನಿ. ಏ ಅದಲ್ಲ ಕಣಲೋ ಲೋಕ, ಏ ಸುಮ್ಮನೆ ಅತ್ತ. ಇವನಿಯಾ ಅವನಲ್ಲ, ಅದೇನು ಅಂತ ಹೇಳ್ದಲ್ಲ, ನಂಗೆ ಹೆಂಗ್ ಗೊತ್ತಾಕೈತೆ? ಏ ಹೇಳಲೇ ಕೊಳಿ. ಅಪ್ಪಿ ಲೋಕ, ಯಾಕ್ ಮಂಜ ಮನಿಕಂಡವ್ನೆ, ಹುಷಾರಿಲ್ವಂತ? ಏ ಈವ ಮಣ್ಣೊಂದು, ನಾನು ಅದನ್ನ ಕೇಳ್ತಾ ಇದ್ದೀನಿ, ಅವನೇನು ಬಾಯ ಬಿಡ್ತಿಲ್ಲ ಅಂತ ನಾನಿದ್ರೆ ಹುಷಾರಿಲ್ವೇ ಮಂಜಂಗೆ ಅಂತ ಬಂದೈತತ್ತ. ಏ ಅಪ್ಪಿ ಲೋಕಿ, ಅವನಿಗೆ ಹುಷಾರಿಲ್ಲ ಅಂತಂದ್ರೆ ಹೇಳು ಕೇಳು, ಮೇಷ್ಟ್ರಿಗೆ ಬೇಕಾದ್ರೆ ನಾನೇ ಹೇಳ್ತೀನಿ, ಮಂತಕ್ ಬಿಟ್ ಬರಿವಂತೆ. ಹಾ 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 ಇವ ಅಮ್ಮಣಿ ಏನ್ ದ್ರೌಪದಿ ಮುರ್ಮು, ಆ ಏನ್ ಪರ್ಮಿಷನ್ ತಾಮಕಿ, ನಾನ್ ಕೇಳಿದ್ರೆ ಕೊಡಲ್ಲ ಅಂತಾರೆ ಮೇಷ್ಟ್ರು. ಅಯ್ಯ ನೀವು ಮೇಷ್ಟ್ರ ಮಾತಾಡಕ್ಕೆ ಅದಕ್ಕೆಂತಿರಲ್ಲ, ನಾ ಅದಕ್ಕೆ ಹೇಳೋನೇನು ಅಂತ ಕೇಳಿನಪ್ಪ. ಆತ್ ಬಿಡು, ಹೆಂಗನ ಮಾಡ್ಕೊಳ್ರಿ. ಇವ ಅಮ್ಮಣ್ಣೊಂದು, ಇವನೇನು ಹೇಳ್ತಿಲ್ಲ ಅಂತ ಟೆನ್ಷನ್ ಆಗಿ ನಾನಿದ್ರೆ ಬಂದ್ಬಿಡ್ತಿತ್ತು. ಲವ್ ಮಂಜ, ಅದ್ ಯಾತದ್ ಹೇಳಲ್ಲ, ನಿಮ್ಮ ಅಜ್ಜಿ ದಂಡಿನ ತಗೊಂಡ್ ಏರ್ಗಿರ್ ಇಕ್ತೇನೋ? ಆ ಏನನ ಇದ್ರು ಹೇಳು, ನಾನ್ ಬಂದು ಪುಟ್ರಂಗಜ್ಜಿ ಯಾಕಜ್ಜಿ ವೈತಿ ಅಂತ ಮಾತಾಡ್ತೀನಿ. ಅಬ್ಬಾ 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 ಅಬ್ಬಾ, ಏನಿ ನನ್ನ ಮಗ ಕಿಂಗು ಕಿಲಾಡಿ. ನನಗೆ ವಾಯಿ ಅದಕ್ಕೆ ಅಜ್ಜಿಗೆ ಬಂದು ಮಾತಾಡ್ತಾನೆ ಅಂತೆ. ಹೋದ್ ಸತಿ ನನಗೆ ವಾಡಿವಾಗ ಬಂದು ಮದ್ದಿಗೆ ಸಿಗಾಕೊಂಡು ನಾಲ್ಕೈದು ತಿಕ್ ತಿಕ್ಕೆ ಕುಂಡ್ ಕುಂಡಿಗೆ ಒದೆ ತಿಂದು ಅಯ್ಯೋ ಹೊತ್ಕೊಂಡು ಈಗ ಬಂದು ಮಾತಾಡ್ತಾನೆ ಅಂತೆ. ಛೇ, ಮತ್ತೀಗ ನೀನ್ ಯಾತದ್ ವಿಷಯ ಮನೆ ಹೇಳ್ದಲೆ ನಾ ಒಳ್ಳೆ ಈ ಕಾಯಿಲೆ ಕೋಳಿ ಮನಿಕೆಂಡಂಗ್ ಮನಿಕೆಂಡ್ರೆ ನೀನು ಮಂಜ, ನಾಯಿ ಆಡ್ದಂಗ ಆಡ್ತಾ ಇರ್ಬೇಕು, ಬಡ್ಕೊಂತಿರ್ಬೇಕು, ಅದೇ ನಿನಗೆ ಲಕ್ಷಣ ಕಣಲ್ಲ. ನನ್ನ ಮಗನೇ ನನ್ನೇ ನಾಯಿ ಅಂತ ಕೇಳ್ಚೆ, ನಾಯಿ ಕಡ್ದಂಗೆ ಕುಡಿತೀನಿ ನೋಡಿ ತಿಂದ ಒಲ್ಲಗೆ. ಏ ಇಲ್ಲ ಕಣಲು, ಏ ಸುಮ್ನೆ ಹಂಗೊಂದೇ ಮಾತೇನ್ ಫ್ಲೋ ಫ್ಲೋನಾಗೆ ಹ್ಮ್ ಅದನ್ನ ಯಾಕೆ ಮನ್ಸಿಗೆ ತಮ್ಚ? ಇವಾಗ ಯಾಕೆ ನೀನ್ ಬೇಜಾರಾಗ್ ಕುಂತಿರೋದು ಒಂಬತ್ ಹೇಳು ಫಸ್ಟು. ಲೋ ಲೋಕ, ಏನ್ ಗೊತ್ತೇನ? ಗೊತ್ತಿದ್ರೆ ಹೇಳು ಅಂತ ಕೇಳ್ತಿರ್ಲಿಲ್ಲ ಕಣ. ಟೀಕ ಮುಚ್ಕೊಂಡ್ ಬೇಗ ಅದೇನ್ ಹೇಳ, ಮೇಷ್ಟ್ರು ಬರ್ತಾರಿಲ್ಲ ಅಂದ್ರೆ. ನನ್ನ ಮಗನ ಹೇಳದೇನ್ ಬೇಗ. ಈ ಧಾರಾವಾಹಿಗಳಾಗ ಎಳಿತಾರಲ್ಲ ನಂಗೆ ಎಳೀತಾನ್ ರಬ್ಬರ್ ಎಳ್ದಂಗೆ. ಲೋ ಲೋಕ, ನಮ್ಮ ಅಜ್ಜಿಗೆ ನಮ್ಮ ಅಮ್ಮಯ್ಯಂಗೆ ಯಾರಿಗೂ ಗೊತ್ತಾಗ್ದಂಗೆ ಬೊಚ್ಚಿಕ್ಕಿದ್ದೆ ಕಣೋ ಬೆಕ್ಕಿ ಮರಿನ. ಹೌದೇ? ಹ್ಞೂ, ಒಳ್ಳೆ ಕೆಲ್ಸನೇ. ಅದಕ್ಕೆ ಯಾಕೆ ಸಪ್ಪ ಕುಂತಿದ್ದ? ಲೋ ಏನ್ ಗೊತ್ತೇ, ಅದು ಮಂತಲೆ ಇದ್ರೆ ನಮ್ಮ ಅಮ್ಮಯ್ಯಂಗೋ ನಮ್ಮ ಅಜ್ಜಿಗೂ ಕಂಡ್ರೆ ಓಡಿಸ್ಬಿಡ್ತಾರೆ ಅತ್ಲ ನನ್ನ ಅಂತನ. ಹ್ಮ್ ಅಂತನ ಬ್ಯಾಗ್ನಕ್ಕೆ ಇಕ್ಕೊಂಡು ಇಲ್ಲಿಗೆ ತಗೊಂಬಂದೆ ಕಣೋ.
ಇವನು ಯಾವನಲ್ಲ ಲೇ, ಈ ಸ್ಕೂಲ್ನಾಗ ಯಾಕಲ್ಲ ಹಿಡ್ಕೊಂಬಂದೆ ಬೆಕ್ಕಿನ ಕುಣ್ಣಿನ? ಯಪ್ಪ, ಮೇಷ್ಟ್ರು ಮೇಡಮರ ಯಾರನ್ನ ನೋಡಿರ್ ಗೊತ್ತಿ ಏನ್ ನಮ್ದು? ಹಾ, ಆ ಬೆಕ್ಕಿನ ಗುಣ್ಣಿ ಜೊತೆಗೆ ನಮ್ಮನ್ನು ಈ ಸ್ಕೂಲಿಂದ ಆಸೆ ಕೆಸಿತಾರೆ ಅಷ್ಟೇ ಹಿಡ್ದು. ಲೋ ಲೋಕ, ಏನ ಮಾಡೋದು, ನಂಗೆ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಕಣ. ಈಗ ಮಾಡಿರೋದ್ ಸಾಕು, ಸ್ಕೂಲ್ನಾಗ ಯಾಕೋ ಹಿಡ್ಕೊಂಬಂದೆ ಕೋತಿ ನನ್ ಮಗನೇ. ಏ ನನ್ ಮಗನೇ, ಹಿಡ್ಕೊಂಬಂದಿರೋದು ಆಗೋಯ್ತು ಕಣಲೋ ಲೋಕ. ಇವಾಗ ಮೇಷ್ಟ್ರು ಮೇಡಮರು ಯಾರನ್ನ ಬಂದ್ರು ನಮ್ ನಮ್ ಬ್ಯಾಗಾಗೆ ಬೆಕ್ಕಿನ ಕುಣ್ಣಿ ಐತೆ ಎಂಬುದು ಗೊತ್ತಾಗ್ಬಾರ್ದು, ಹಂಗೆ ಮೇಂಟೈನ್ ಮಾಡ್ಬೇಕು ಕಣೋ. ಅಯ್ಯೋ ಕೋಳಿ ಹುಂಚು ನನ್ನ ಮಗನೇ, ಮನೆ ತಾಗೆ ಮೇಂಟೈನ್ ಮಾಡಕ್ ಆಗ್ಲಿಲ್ಲ ಬೆಕ್ಕಿನ ಕುನ್ನಿ ಐತೆ ಎಂಬದ. ಹಾ, ಇನ್ ಮೇಷ್ಟ್ರು ಮೇಡಮ್ದಿರ್ ಇಷ್ಟೊತ್ರದಾಗ ಬಂದು ನಿಂತ್ಕೊಂತಾರೆ. ಹಾ, ಅವ್ರು ಬಂದಾಗ ಏನೋ ಮಿಯಾ ಮಿಯಾ ಅಂದ್ರೆ ಏನೆಲ್ಲ ಮಾಡೋದು? ಲೋ ಲೋಕ, ನನಗೂ ಅದೇ ಕಣಲ್ಲ ಟೆನ್ಷನ್ ಆಗಿರೋದು. ಈ ನನ್ನ ಮಗಂದು ತಿಕ್ಕಡ್ಡಿ ಇಕ್ಕೊಂಡಿರೋದ್ರಂಗೆ ಯಾಮಿ ಯಾಮಿ ಅಂತಾನೆ ಇರ್ತೈತ್ ಕಣಲ್ಲ. ಬರುವಾಗ ಹಾಲ್ ಕಾಸು ಕೊಟ್ಟಿತ್ ನಮ್ಮ ಅಜ್ಜಿ ನಂಗೆ, ಅದನ್ನ ಒಂದ್ ಬಾಟ್ಲಕ್ ಹಾಕಿ ಇಕ್ಕಿದ್ದೆ, ಕುಡ್ದೈತೆ. ಕುಡ್ದ್ಬಿಟ್ಟು ಬ್ಯಾಗ್ ಒಳಗೆ ಮಣಿಕೊಂಡೈತೆ ಕಣೋ. ಹೆಂಗ ಸಾಯಂಕಾಲ ತಕ ಹಿಂಗೆ ಮಣಿಕೊಂಡಿದ್ರೆ ತಗೊಂಡ್ ಹೋಗ್ಬೋದು ಕಣಪ್ಪ, ಮಂತಾಗೆ ಇಕ್ಕಿ ಬರ್ಬೋದು ನಾಳೆಯಿಂದನ. ಇವತ್ತೊಂದಿನ ಹೆಂಗನ ಆಸೆಕ್ ಬರ್ಲಿಲ್ಲ ಅಂದ್ರೆ ಸಾಕು. ಇಲ್ಲಿ ಕೋಳಿ ಹುಂಚ್ ನನ್ನ ಮಗನೇ, ಅದೇನ್ ನಾವೇನಲ್ಲ ಈ ಸ್ಕೂಲ್ನಾಗ ಹೋಗ್ಬೇಕು, ಬೆಂಚಕ್ ಬಂದ್ ಕೂಕೊಂಬೇಕು ಅಂಬದ್ ಗೊತ್ತಾಗಕ್ಕೆ. ಆ ಅದೇನ ಎಚ್ಚರಿಕೆ ಆಗಿ ಬ್ಯಾಗಿಂದ ಓಡೇದ್ರೆ ಆಸೆಕೆ ಇಲ್ಲ ಅಂದ್ರೆ ಮಿಯಾ ಮಿಯಾ ಅಂದ್ರೆ ಏನೆಲ್ಲ ಮಾಡೋದು? ಆ ನಮ್ಮನ್ ಸುಮ್ಮನ್ ಬಿಡ್ತಾರೆ? ಏನಿಲ್ಲ, ಬೆಂಚ್ ಮ್ಯಾಕ್ ನಿಲ್ಸಿ ರೋಲ್ ದಂಡೆ ತಗೊಂಡು ಒಂದೊಂದ್ ಡಜನ್ ಹೊಡಿತಾರೆ. ಆ ಕಡೆ ಕೈಗೊಂದ್ ಡಜನ್, ಈ ಕಡೆ ಕೈಗೊಂದ್ ಡಜನ್, ಗೆಣ್ ಗೆಣಿಗೆನ. ಲೋ ಲೋಕ, ಮತ್ತೆ ಏನೆಲ್ಲ ಮಾಡೋದು ಇವಾಗಲ್ಲೋ? ಅದ್ ಏನ್ ಮಾಡ್ತೀವಿ ನೋಡಪ್ಪ, ಹೆಂಗ್ ಮಾಡೋದು ಅಂತ. ಮಂತಾಗೆ ಇದ್ರಿರೋದು ಕಣಲೋ ಮುಂಜ. ನಿಮ್ಮ ಅಜ್ಜಿರ್ ನೋಡಿದ್ರತ್ತ ಯಾವ್ದೋ ಒಂದ್ ಬಂದೈತೆ ಸಣ್ಣ ಬೆಕ್ಕಿನ ಕುನ್ನಿ ಯಾಸೇಟು ಅಂತ ಸುಮ್ನ ಆಗಾರತ್ತ. ನೀನು ಇಲ್ಲಿಂದ ತಕ ಬೋರ್ದಾಗೆ ಇಕ್ಕೊಂಬಂದಿದ್ಯ ನನ್ ಮಗ. ಊಟಕ್ ಬಿಡತಕ ನನ್ನ ಸುಮ್ಕಿದ್ರೆ ಸಾಕು ಕಣಲೋ ಲೋಕ. ಏ, ಊಟಕ್ ಬಿಡ್ತಿದ್ದಲ್ಲೇನ, ಹ್ಮ್, ಹೋಗಿ ತಗೊಂಡೋಗಿ ಮಂತಕ್ ಬಿಟ್ಟು ಬರ್ತೀನಿ ಕಣಲೋ. ಫಸ್ಟ ಕೆಲಸ ಮಾಡಲು ಮಂಜ. ಏ ಲೋ ಮಂಜ, ಮಿಸ್ ಬಂದ್ರು ಮಿಸ್ ಬಂದ್ರು. Good morning miss. Good morning children. Sit down, sit down. So childrens, ಇವತ್ತು ಇಂಗ್ಲಿಷ್ ಆಲ್ಫಾಬೆಟ್, ಇಂಗ್ಲಿಷ್ನಲ್ಲಿ ಅಕ್ಷರಗಳಿದೆಯಲ್ಲ ಎ ಬಿ ಸಿ ಡಿ, ಇದನ್ನ ತಿಳ್ಕೊಳ್ಳೋಣ, ಸರಿನಾ? Yes miss. Very good. So ನಾನು ಲೆಟರ್ನ ಹೇಳ್ತಾ ಹೋಗ್ತೀನಿ, ನೀವು ಅದರಿಂದ ಬರೋ ವರ್ಡ್ನ ಹೇಳಿ, ಆಯ್ತಾ? ಓಕೆ, ನಾನು ಮೊದಲು ಹೇಳ್ತೀನಿ, ನಾನು ಹೇಳ್ದಾಗೆ ರಿಪೀಟ್ ಮಾಡಿ, ಆಯ್ತಾ? A for apple, A for apple, Apple ಅಂದ್ರೆ ಕನ್ನಡದಲ್ಲಿ ಸೇಬು ಅಂತ. So next one, B for ball. B for ball. Ball ಅಂದ್ರೆ ಗೊತ್ತಲ್ವಾ ಎಲ್ಲರಿಗೂ? ನೋಡಿ ಮಕ್ಕಳೇ, ಇದೇ ಬಾಲ್ ಅಲ್ವಾ? ನೀವು ತುಂಬಾ ಸಲ ನೋಡಿದೀರಾ. ಮತ್ತೆ sports sir, P T sir ಕರ್ಕೊಂಡು ಹೋಗಿ ತೋರ್ಸಿರ್ತಾರೆ ಆಟ ಆಡಿಸುವಾಗ ಅಲ್ವಾ? Yes miss. Very good. ನಾವು C for cat. C for cat. Students, ಇಲ್ಲೆಲ್ಲಾದ್ರೂ ಬೆಕ್ ಬಂದಿದ್ಯಾ ನೋಡಿ, ಏನೋ ಮಿಯಾವ್ ಅಂತ ಸೌಂಡ್ ಬರ್ತಿದೆ. ಮಂಜ ಸಿಗಾಕಂಡ್ವಿ ಕಣೋ, ಸಿಗಾಕೊಂಡ್ವಿ ಕಣೋ. ಯಾತದನ ಹೇಳಿ ಮ್ಯಾನೇಜ್ ಮಾಡೋ. ತೋ ನಾವೆಲ್ಲ A for apple, B for ball ಅಂತ ಜೋರಾಗಿ ಹೇಳಿವಲ್ಲ, ಅದಕ್ಕೆ ಎಲ್ಲ ಎತ್ತರ ಆಗ್ಬಿಟ್ಟೈತ್ ಕಣೋ ಬೆಕ್ಕಿನ ಕುಣಿಗೆ. ಹೇ ಏನ್ರಪ್ಪ ನಿಮ್ದು ಡಿಸ್ಕಷನ್ ಅಲ್ಲಿ ಇಲ್ಲೆಲ್ಲೋ ಬೆಕ್ಕಿನ ಮರಿ ಬಂದಿದೆ ಅನ್ಸ್ತಿದೆ, ಸೌಂಡ್ ಮಾಡ್ತಾ ಇದೆ ನೋಡಿ ನೋಡಿ ಅಂತಂದ್ರೆ ನೀವೇನೋ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀರಾ. ಮಿಸ್, ಅದು ಬೆಕ್ಕಿನ ಮರಿ ಅಲ್ಲ ಮಿಸ್, ಶಬ್ದ. ಏ ನೀವು ಸಿ ಫಾರ್ ಕ್ಯಾಟ್ ಅಂದ್ರಲ್ಲ, ಅದಕ್ಕೆ ಇವನು ಲೋಕ ಕ್ಯಾಟ್ ಹೆಂಗ್ ಸೌಂಡ್ ಮಾಡ್ತೈತ್ ಬೆಕ್ಕಿನ ಕುನ್ನಿ ಹಂಗೆ ಮಿಯಾ ಒಂದು ಅಷ್ಟೇ ಮಿಸ್. ಬೆಕ್ಕಿನ ಕುನ್ನಿ ಇಲ್ಲಿ ಎಲ್ಲಿ ಬರ್ತೈತ್ ಬನ್ನಿ ಮಿಸ್. ಏ ಇಲ್ಲೇನು ಈ ಸ್ಕೂಲಾಗ ಏನ್ ಸಾಕಿವ್ರೆ? ಏ ನೀವು ಬರ್ತೀರಾ ನಾವು ಬರ್ತೀವಿ, ಹಂಗೆ ಎಲ್ಲಾನು ಬಂದೈತ್ ಅದನು. ಓ ಹಾಗ ನೋಡ್ರಪ್ಪ, ಈ ತರ ಎಲ್ಲ ಕಪಿ ಚೇಷ್ಟೆ ಮಾಡಬಾರ್ದು ಸರಿನಾ? ಆಯ್ತು, ಇದನ್ನೆಲ್ಲ ಇನ್ನೊಂದೊಂದ್ಸಲ ಓದ್ಕೊಳ್ಳಿ ನೀವು. ನನಗೆ ಭಯನೇ ಆಗೋಗಿತ್ತು, ಇಲ್ಲಿಗೆಲ್ಲಪ್ಪ ಬಂತು ಬೆಕ್ಕಿನ ಮರಿ ಅಂತ. ಏ ಇಲ್ಲ ಕಣ್ರಪ್ಪ, ನಿಜವಾಗ್ಲೂ ಬೆಕ್ಕಿನ ಮರಿ ಬಂದಿರೋ ಹಾಗಿದೆ. ಎರಡ್ ಮೂರ್ ಸಲ ಮಿಯಾವ್ ಮಿಯಾವ್ ಅಂತ ಹೇಳ್ತಿದೆ, ನನಗೆ ಕೇಳಿಸ್ತು, ನಿಮ್ಗೆ ಯಾರು ಕೇಳಿಸ್ತಿಲ್ವಾ? ವಾ ಏ ನಮ್ಗೇನು ಕೇಳ್ತಾ ಇಲ್ಲ ಮಿಸ್ಸು. ಏ ನಿಂಗೇನೋ ಕೇಳಿಸ್ತೇನಲ್ಲ ಲೋಕ? ಈಗಿಲ್ಲ ಮಿಸ್, ನಂಗೂ ಕೇಳಿಸ್ಲಿಲ್ಲ. ಈಗಿಲ್ಲ ಕಣಲೋ ಮಂಜ, ನಂಗೂ ಕೇಳಿಸ್ಲಿಲ್ಲ ಮಿಸ್. ನನಗೂ ಕೇಳಿಸ್ತು ಮಿಸ್, ಎರಡ್ ಮೂರ್ ಸಲ ಮಿಯಾ ಮಿಯಾ ಅಂತು ಮಿಸ್. ಹ್ಮ್ ಇವಳು ಯಾರಲ್ಲ ಇವ ಅಮ್ಮಣ್ಣಿ, ಏ ಬುಳ್ ಬುಳ್ಳಿಯ ಬಡಿಯಲ್ಲ ಮಗ್ಲಾಗಿದ್ಯಲ್ಲ ಲೋಕ ಹೆಂಗುನು ಮಿಸ್. ಏ ಇವ ಅಮ್ಮಣ್ಣಿಗೆ ಏನೋ ಗೊತ್ತಾಗಲ್ಲ ಮಿಸ್. ಏ ನಾನಿಲ್ಲಿ ಪೆನ್ಸಿಲ್ ಬರೀತಾ ಇರೋ ಶಬ್ದನ ಪಟಾಕಿ ಹೊಡಿತಾವ್ರೆ ಅಂತ ಒಂದೊಂದ್ಸತಿನ. ನಾವ್ ಅಮ್ಮಣ್ಣಿ ಮಾತ್ ಕೊಟ್ಕೋಬೇಡ್ರಿ, ತಿಕ್ಲಿದ್ದಂಗ ಅದು. ಏ ಅಪ್ಪಿ ಮಂಜ, ಏನೆಲ್ಲ ಸರಿಯಾಗಿ ಮಾತಾಡ್ಲಿಲ್ಲ ಅಂದ್ರೆ ನನಗ್ ನಮ್ಮ ಅಪ್ಪ ಇವ್ ಕರ್ ಕರ್ಕೊಂಬಂದು ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗಿ ಏರಿ ಕುಸ್ತೀನಿ ಅಷ್ಟೇನೆ. ಅವ್ರ್ ಗೊತ್ತಲ್ಲ, ಗುಡ್ಡೆಗೆಲ್ಲ ಹೊಡೆಯೋಲ್ಲ, ರೋಲ್ ದೊಣ್ಣೆಗೆ ಹೊಡೆಯೋದು. ಹ್ಮ್ ಬಾಯಿ ಬಂದಾಗ ಮಾತಾಡ್ತಾನೆ. ನನ್ ಕೇಳಿಸ್ತು, ನಾನು ಹೇಳ್ದೆ. ಬೇಡ ಕಣ್ ಬಿಡ ಮಣಿ ಸ್ವಾಮಿ, ಆತು ನಂದೆ ತಪ್ಪಾತು. ಕುಕ ಕುಕ ರೈಸ್ ಆಗ್ಬೇಡ, ರೈಸ್ ಆಗಿ ಆಮೇಲೆ ಬೆಂಚ್ ಬ್ಯಾಂಕಿಂದ ಮ್ಯಾಕೆ ಆಗರಿ ಕೆಳಗಿಳಕ್ ಬಿದ್ದಿಯ ಕುಕ. ಹಾ ಹಂಗ ದಾರಿಗೆ. ಓಹೋ, ಏನೋ ಮಾತಾಡೋದ್ ಬೇಡ, ಬೈಯೋದ್ ಬೇಡ ಅಂತ ಸುಮ್ನಿದ್ರೆ ಸಾಧ್ಯ ತಕೊಂಡ್ ಚಾಲೆನ. ಓಹೋ, Hey Soumya, Soumya, calm down, calm down, ಸ್ವಲ್ಪ ಕೂಲ್ ಆಗಮ್ಮ. ಆ, ಹಾಗೆಲ್ಲ ಒಂದೇ ಕ್ಲಾಸ್ನ ಸ್ಟೂಡೆಂಟ್ಸು, ಫ್ರೆಂಡ್ಸ್ಗಳಲ್ವಾ, ಹಾಗೆಲ್ಲ ಕಿತ್ತಾಡ್ಬಾರ್ದಪ್ಪ. ಆ, ನೀನು ಮಂಜು ಅಷ್ಟೇ, ನೀನು ಅಷ್ಟೇ ಕಣೋ. ಆ, ಹಾಗೆಲ್ಲ ಅವಳಿಗೆ ಪಾಪ ಆ, ಆಡ್ಕೊಂಡು ಮಾತಾಡಬಾರ್ದು, ಸರಿನಾ? ಹಾ ಸರಿ. ಆ, ಇಲ್ಲೆಲ್ಲೋ ಬೆಕ್ಕಿನ ಮರಿ ಬಂದಿದೆ, ಹುಡುಕಿ ಫಸ್ಟ್ ಅದನ್ನ. ಮುಗೀತು ಕಣೋ ನಮ್ ಕತೆ ಮಂಜ, ಮುಗೀತು. ಲೋ, ಒಂದ್ ಕೆಲಸ ಮಾಡೋಣ, ಬೆಕ್ನ ಆಸೆಗ್ ಬಿಟ್ಬಿಡೋಣ. ಆ, ಎಲ್ಲೋ ಬಂದೈತೆ ನುಗ್ಗಿ ಅಂತಾನೆ, ಕಿಟಕಿ ಒಳಗ ಕಿಟಕಿಗಾಸಿನ ಎಲ್ಲಾನ ಬಂದೈತೆ ಅಂತಾನೆ ಸುಳ್ ಸುಳ್ಳು ಹೇಳೋಣ. ಹ್ಞೂ ಕಣಲೇ ಮಂಜ, ಅದೇ ಬೆಸ್ಟ್ ಐಡಿಯಾ. ಅಗಲಿ ಮಿಸ್, ಅಗಲಿ ಮಿಸ್, ಬಂತು ಬಂತು, ಆಸೆಗ್ ಬಂತು. ಯಪ್ಪ, ಇಲ್ಲಿ ಐತೆ ನೋಡಿ ಮಿಸ್, ನಮ್ ಬೆಂಚ್ ಅಡೆಗೆನ. ಯಮ್ಮ, ನಮಗ್ ಗೊತ್ತೇ ಇಲ್ಲ. ಆ, ನಾವ್ ನೋಡಿ ಏನನ ಹಿಡ್ಕೊಂಬಕ್ ಪಡ್ಕೊಂಬಕ್ ಹೋಗಿದೆ, ಪಾರ್ಸಿ ಅದೇ ಓಡೋಗೋದೆ ಏನಪ್ಪ. ಯಪ್ಪ, ಏನ್ ಆಕ್ಟ್ ಮಾಡ್ತೀಯೋ ನನ್ ಮಗನೇ. ಹಾ, ನಾಟ ಭಯಂಕರ ಕಣ ನೀನು, ಲೋಪರು. ವಾವ್, ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ ಮಕ್ಳೇ ಬೆಕ್ಕಿನ ಮರಿ? ಹ್ಞೂ ಮಿಸ್, ಒಳ್ಳೆ ಗೊಂಬೆ ಗೊಂಬೆ ಇದ್ದಂಗೈತೆ ಮಿಸ್. ಏಯ್ ಸುಮ್ಮನಿರಲ್ಲ, ಏನು ಮಾತಾಡ್ಬೇಡ. ಓಕೆ, ನೋಡು ತುಂಬಾ ಮುದ್ದಾಗಿದೆ, ನಾನೇ ಮನೆಗೆ ತಗೊಂಡು ಹೋಗಿ ಸಾಕ್ತೀನಿ. ಮಿಸ್, ಬೇಡ ಮಿಸ್, ಬೇಡ ಮಿಸ್, ಅದನ್ನ ತಗೊಂಡೋಗಿ ಸಾಕಿ ಬೇಡ್ರಿ ಮಿಸ್ ನೀವು. ಅದೇನ್ ಚೆನ್ನಾಗೈತೆ, ಗೊಬ್ಬೆದ್ ಕುಂತೈತೆ, ಅದ್ ಎಲ್ಲೆಲ್ಲಿ ಓಡಾಡಿತ್ತ ಏನನ. ಏ ಚೆನ್ನಾಗಿಲ್ಲ, ಸಾಕ್ಬೇಡ್ರಿ ಮಿಸ್ ನೀವು. ಏ ನೀವ್ ಯಾವ್ದನ ಇನ್ನೊಂದ ಎಂತದನ ಬೆಳ್ಳಗಿರದ ಚೆನ್ನಾಗಿರೋ ಸಾಕಿವ್ರಿ ಅಂತೆ, ಇದೊಂದ್ ಸಾಕ್ಬೇಡ್ರಿ ಮಿಸ್ ನೀವು. ಏ ಯಾಕಪ್ಪ ಮಂಜುನಾಥ್, ಇವಾಗ ತಾನೇ ತುಂಬಾ ಮುದ್ದಾಗಿದೆ, ಗೊಂಬೆ ತರ ಇದೆ ಅಂತ ಹೇಳ್ದೆ. ಅಯ್ಯೋ ಹೇಳ್ದೆ, ನೀವಿಂತ ಕೆಲಸ ಮಾಡ್ತೀರಾ ಅಂತ ಯಾರಿಗ್ ಗೊತ್ತಿತ್ತು? ಏನು ಏನಪ್ಪ ಅದು, ಜೋರಾಗಿ ಹೇಳು, ಸ್ಪೀಕ್ ಲೌಡ್ಲಿ. ಮಿಸ್, ಅದು ನೋಡಕ್ಕೆ ಚೆನ್ನಾಗೈತಿ, ಈ ಸಣ್ಣದಲ್ವೇ, ಅದಕ್ಕೆ ಹಂಗ್ ಚೆನ್ನಾಗ್ ಕಾಣಿಸ್ತಾ ಐತೆ ಮಿಸ್. ಈಗ ನಾವು ಎಲ್ಲ ಸಣ್ಣರಾಗಿದ್ದಾಗ ಚೆನ್ನಾಗೇ ಇರ್ತೀವಿ, ದೊಡ್ಡ ದೊಡ್ಡರಾದಾಗ್ಲೇ ತಾನೇ ಕಳ್ಳನ ಮಕ್ಳಾಗೋದು. ಹಂಗೇನ ಏ ಇದೂನು ಸಣ್ಣಗೈತೆ, ಚೆನ್ನಾಗೈತೆ. ಇವ್ ಯಾವ್ದನ್ನ ಜಾತಿ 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 ಬೆಕ್ಕು ಬರ್ತಾವ್ ನೋಡ್ರಿ, ಅಂತವ್ ತಗೊಂಬಂದ್ ಸಾಕ್ರಿ ಮಿಸ್. ಇವು ನಾಟಿ ಬೆಕ್ಕು ಚೆನ್ನಾಗಿರಲ್ಲ. ಹ್ಮ್ ಏ ಅದ್ ಮನೆಗಿರನ ಮನೆಗಿರದ ಗಾಡಿ ಪಾಡಿ ಸೀಟು ಎಲ್ಲನ ಪಾರ್ಚಿ ಹಾಳ್ ಮಾಡೋದು, ಆಮೇಲೆ ಹಾಲ್ ಇಕ್ಕಿದ್ರೆ ಕುಡ್ದು ಅದೇ ಹೋಗೋದು, ಹಂಗ್ ಮಾಡ್ತವೆ ಮಿಸ್, ಚೆನ್ನಾಗಿರಲ್ಲ ಇವು. ಏ ಪರವಾಗಿಲ್ಲ ಮಂಜು, ನಾವ್ ಆಲೇ ಮುಂಚೆನೆ ಒಂದ್ ಬೆಕ್ಕು ಸಾಕಿದ್ವಿ, ಆದ್ರೆ ಪಾಪ ಅದು ಸತ್ ಹೋಗ್ಬಿಡ್ತು. ಆ, ಮನೆಯಲ್ಲಿ ಬೇರೆ ಬೆಕ್ಕುಗಳು ಯಾವ್ದು ಇಲ್ಲ, ಅದಕ್ಕೋಸ್ಕರ ಇದೇ ಚೆನ್ನಾಗಿದೆ ಅನ್ನಿಸ್ತಿದೆ, ನಾನು ಇದನ್ನೇ ಹಿಡ್ಕೊಂಡು ಹೋಗ್ತೀನಿ. ಜೊತೆಗೆ ನಾಟಿ ಬೆಕ್ಕಿರೋದ್ರಿಂದ ಈ ಇಲಿ ಹೆಗ್ಗಣಗಳು ಆ, ಮನೆ ಸುತ್ತ ತೋಡ್ತಲ್ಲ, ಆ, ಬಿಲ ತೋಡೋದು ಅದೇನು ಇರೋದಿಲ್ಲ. ಯಾ- ನಾಟಿ ಬೆಕ್ಕುಗಳು ತುಂಬಾ ಚುರುಕಾಗಿರುತ್ತೆ. ಆ, ಅದಕ್ಕೆ ನಾನು ಇದನ್ನೇ ಹಿಡ್ಕೊಂಡು ಹೋಗ್ತೀನಿ, ಪರವಾಗಿಲ್ಲ, ಇದೇ ಇರ್ಲಿ ನನಗೆ. ಮಿಸ್ಸು, ಅದನ್ನ ಹಿಡ್ಕೊಂಡು ಹೋಗ್ಬೇಡ್ರಿ ಮಿಸ್ಸು. ಯಾಕಪ್ಪ ಮಂಜುನಾಥ್, ಅಷ್ಟ್ ಚೆನ್ನಾಗಿದೆ, ಆ ಇಲ್ಲೇ ಇದ್ರೆ ಯಾವ್ದಾದ್ರು ನಾಯಿ ಏನಾದ್ರೂ ಅಟ್ಯಾಕ್ ಮಾಡ್ಬಿಡುತ್ತೆ, ಮನೆಗೆ ಹೋಗಿ ಸಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಿಸ್ಸು, ನಿಮ್ ಕಾಲಿಗೆ ಬೀಳ್ತೀನಿ, ಅದನ್ನ ಮಾತ್ರ ಹಿಡ್ಕೊಂಡು ಹೋಗ್ಬೇಡಿ ಮಿಸ್ಸು.
ಅವಾಗ್ಲಿಂದ ನೋಡ್ತಾ ಇದ್ದೀನಿ ನಾನು ಇದನ್ನು ಸಾಕೋದ್ರಿಂದ ನಿನಗೇನ್ ಪ್ರಾಬ್ಲಮ್ ಮಂಜು? ಹಾ, ಅವಾಗ್ಲಿಂದ ಹಿಡ್ಕೊಂಡು ಹೋಗ್ಬೇಡಿ ಹಿಡ್ಕೊಂಡು ಹೋಗ್ಬೇಡಿ ಅಂತಿದ್ಯಾ, ಯಾಕೆ ಮಿಸ್? ಅದು ಯಾಕೆ ಅಂದ್ರೆ ಆ ಬೆಕ್ಕಿನ ಮರಿ ಇವಂದೇ ಮಿಸ್, ಮಂಜುಂದೇ ಬೆಕ್ಕಿನ ಕುನ್ನಿ ಅದು. ಏನು, ಈ ಬೆಕ್ಕಿನ ಮರಿ ಮಂಜುದಾ? ಹ್ಞೂ ಮಿಸ್, ನಂದೆ. ನೆನ್ನೆ ಸ್ಕೂಲಿಂದ ಹೋಗುವಾಗ ರೋಡಕ್ ಸಿಕ್ತು. ಹ್ಮ್, ನಾನು ಮಂತಕ್ ಇಟ್ಕೊಂಡು ಹೋಗಿದ್ದೆ. ನಮ್ಮ ಮನೆಗ್ ಬೈತಾರೆ ಮಂತ ನೋಡ್ದೆ ನೋಡಿರೆ ಅಂತನ. ನಮ್ಮ ಮನೆಗೆ ಯಾರಿಗೂ ಗೊತ್ತಾಗ್ದಂಗೆ ಬಚ್ಚಿಗ್ ಸಾಕ್ತಿದ್ದೆ ಮಿಸ್. ಇವತ್ತು ಯಾರನ್ನ ನೋಡಿದ್ರೆ ಓಡ್ಸಿರಾತು ಅಂತನ ಬ್ಯಾಗ್ನ ಕಿಕ್ಕೊಂಡು ಈ ಸ್ಕೂಲ್ನಕ್ಕೆ ತಗೊಂಬಂದ್ಬಿಟ್ಟೆ ಮಿಸ್. ಆ ನನ್ನ ಮಗಂದು ಹಾಲ್ ಕುಡ್ದು ಮುದ್ರಲಾರ್ದನ. ನಾವು A for apple, B for ball ಅಂತ ಜೋರಾಗಿ ಹೇಳಿವಲ್ಲ, ಎಚ್ಚರಿಕೆ ಆಗ್ಬಿಟ್ಟು ಆಸೆ ಬಂತು ಮಿಸ್. <laughs> ನನಗೆ ಗೊತ್ತಿತ್ತು ಮಂಜು, ನಾನು ಬರೋಕ್ ಮುಂಚೆ ನೀವು ಮಾತಾಡ್ತಾ ಇರೋದನ್ನ ನಾನು ಕೇಳಿಸ್ಕೊಂಡೆ. ಅದಕ್ಕೋಸ್ಕರನೇ ಈ ನಿಜಾನ ನಿನ್ನ ಹತ್ರನೇ ಬಾಯ್ ಬಿಡಿಸ್ಬೇಕು ಅಂತ ಈ ತರ ನಾನು ನಾಟಕ ಆಡಿದ್ದು, ಸರಿನಾ? ಪ್ರಾಣಿಗಳನ್ನ ಸಾಕೋದು ತಪ್ಪಲ್ಲಪ್ಪ, ಹೀಗೆಲ್ಲ ಕ್ಲಾಸ್ ರೂಮ್ಗೆಲ್ಲ ಹಿಡ್ಕೊಂಡ್ ಬರಬಾರ್ದು, ಸರಿನಾ? ನಿಮ್ಮ ಅಜ್ಜಿಗೆ ಒಂದ್ಸಲ ಹೇಳು, ನಾನು ಇದನ್ನ ಸಾಕ್ತೀನಿ ಕಣಜ್ಜಿ ಅಂತ. ಆವಾಗ ಅವ್ರೇನ್ ಬೈಯಲ್ಲ, ಸರಿನಾ? ಹುಷಾರಾಗಿ ಸಾಕ್ಬೇಕು. ಹ್ಮ್ ಸರಿ, ಒಳ್ಳೇದಾಗ್ಲಿ, ಚೆನ್ನಾಗಿ ಸಾಕು. ಓ ಮಿಸ್, ನಿಮಗ್ ಗೊತ್ತಿತ್ತೆ? ಅಯ್ಯೋ, ನನಗೆ ಹಾರ್ಟ್ ಫೇಲ್ ಆದಂಗ ಆಗೋತು, ಹೋಗ್ರಿ. ನ್ಯಾ- ಏನ್ ಆಕ್ಟಿಂಗ್ ಮಾಡ್ತೀರಾ ಮಿಸ್ ನೀವು? ಹಾ, ಗಿಚ್ಚಿ ಗಿಲಿಗಳಿಗನ ಸೇರ್ ಕೇಳ್ರಿ ಹೋಗಿ. ಹ್ಮ್, ಫಸ್ಟ್ನೇ ಪ್ರೈಸ್ ಬರ್ತೈತ್ ನೀವು ಮಾಡೋ ಆಕ್ಟಿಂಗಿಗೆ. ಏಯ್ ಮಂಜು, ಅತಿಯಾಗಿ ಕುಪ್ ಕಪಿ ಚೇಷ್ಟೆ ಮಾಡಿದ್ರೆ ಬೆಂಚ್ ಅಡಿ ನಿಲ್ಲಿಸ್ತೀನಿ. ಬೆಂಚ್ ಮೇಲಲ್ಲ, ಬೆಂಚ್ ಅಡಿ ನಿಲ್ಲಿಸ್ತೀನಿ, ರಾಸ್ಕಲ್. ಹಾ, ನೆಕ್ಸ್ಟ್ ಕ್ಲಾಸು ಟೀಚರ್ ಬರೋವರೆಗೂ ಸೈಲೆಂಟಾಗಿ ಕುತ್ಕೋಬೇಕು. ಹಾ, ಮಧ್ಯಾಹ್ನ ಊಟಕ್ಕೆ ಮಿಡ್ ಡೇ ಮೀಲ್ಸ್ಗೆ ಬಿಟ್ಟಾಗ ಬಿಸಿ ಊಟಕ್ಕೆ ನೀನು ಬೆಕ್ಕಿನ ಮರಿನ ತಗೊಂಡು ಹೋಗಿ ನಿನ್ ಮನೆ ಹತ್ರ ಬಿಟ್ಬಾ. ಏನಾದ್ರೂ ಮಧ್ಯಾಹ್ನ ಕ್ಲಾಸಿಗೆ ಬಂದಾಗ ಇಲ್ಲೇ ಇದ್ರೆ ನಿನಗೆ ಕೊಡೋದೇ ಇಲ್ಲ. ನಾನು ನಿಜವಾಗ್ಲೂ ನಾನೇ ಹಿಡ್ಕೊಂಡು ಹೋಗಿ ಸಾಕ್ತೀನಿ ಅಷ್ಟೇ. ಸರಿ ಮಿಸ್, ಆತು, ಸಾರಿ ಮಿಸ್. ಸ್ನೇಹಿತರೆ, ನೋಡಿದ್ರೆ ನಮ್ಮ ಮಿಸ್ನ ನನ್ನೇ ಆಟ ಆಡಿಸ್ಬಿಟ್ರು. ಹ್ಮ್ ಹ್ಮ್ ಬೆಕ್ಕಿನ ಮರಿನ ಹ್ಮ್, ನಮ್ಮ ಅಂತ ಬಿಟ್ಟು ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಸಬ್ಸ್ಕ್ರೈಬರ್ ಯಾಕೆ ಜಾಸ್ತಿ ಆಗ್ತಿಲ್ಲ? ಸಬ್ಸ್ಕ್ರೈಬರ್ ಆಗ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಂಗ ಅನ್ನಿಸ್ತು ಬದ್ನ ಕಮೆಂಟ್ನಾಗ ತಿಳಿಸ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ.